ಬರಗಾಲದ ಸಮಯದಲ್ಲಿ ತಾತ್ಕಾಲಿಕವಾಗಿ ಸರ್ಕಾರಗಳು ಹಾಗೂ ಸಂಘ ಸಂಸ್ಥೆಗಳು ಜನರ ಸಹಾಯಕ್ಕೆ ಮುಂದಾಗುವುದು ಸಹಜ ಎಂದು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಪ್ರಾದೇಶಿಕ ನಿರ್ದೇಶಕರಾದ ಆನಂದ್ ಸುವರ್ಣ ತಿಳಿಸಿದರು. ಅವರು ತಾಲೂಕಿನ ಯಮಗುಂಬ ಗ್ರಾಮದಲ್ಲಿ ಹಳೆಕೆರೆ ಹಸ್ತಾಂತರ ಕಾರ್ಯಕ್ರಮದಲ್ಲಿ ಕೆರೆಗೆ ಬಾಗಿನ ಅರ್ಪಿಸಿ ನಂತರ ವೇದಿಕೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು. ಬರಗಾಲದ ಸಮಯದಲ್ಲಿ ಸಂಘ ಸಂಸ್ಥೆಗಳು ಹಾಗೂ ಸರ್ಕಾರ ತಕ್ಷಣ ಜನರ ಸಹಾಯಕ್ಕೆ ಬಂದು ಬೋರ್ವೆಲ್ ಕೊರೆಸುವುದು, ಟ್ಯಾಂಕ್ಗಳಲ್ಲಿ ನೀರು ಕೊಡುವುದು ಹಾಗೂ ಮೇವು ವಿತರಣೆ ಮಾಡುತ್ತಾರೆ. ಈ ಸಮಸ್ಯೆಯನ್ನು ಗಮನಿಸಿದ ಶ್ರೀ ವೀರೇಂದ್ರ ಹೆಗ್ಗಡೆಯವರು ಶಾಶ್ವತ ಪರಿಹಾರ ಹುಡುಕಿ ಕೆರೆ ಅಭಿವೃದ್ಧಿಪಡಿಸುವ ಕಾರ್ಯಕ್ಕೆ ಚಾಲನೆ ನೀಡಿ ಇದುವರೆಗೆ ರಾಜ್ಯದಲ್ಲಿ ಸುಮಾರು 770 ಕೆರೆಗಳನ್ನು ಪುನರ್ಚೇತನಗೊಳಿಸಿದ್ದಾರೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ನಿರ್ದೇಶಕ ಮುರಳೀಧರ್, ತಾಲೂಕು ಯೋಜನಾಧಿಕಾರಿ ನಾರಾಯಣ್ ಶೆಟ್ಟಿ, ನಿರ್ದೇಶಕ ಶಿವಾನಂದಾಚಾರ್ಯ, ಕೆರೆ ಸಮಿತಿ ಅಧ್ಯಕ್ಷ ಬಸವರಾಜಪ್ಪ ಹಾಗೂ ಪುಷ್ಪರಾಜ್ ಉಪಸ್ಥಿತರಿದ್ದರು.
ಅಂತ ತೀರ್ಮಾನ ಮಾಡಿದಾಗ ಆವಾಗ ಹುಟ್ಕೊಂಡಿರುವಂತಹ ಈ ಕಾರ್ಯಕ್ರಮ ಈ ನಮ್ಮೂರು ನಮ್ಮ ಕೆರೆ ಅನ್ನುವಂತಹ ಕೆರೆಗಳ ಪುನಶ್ಚೇತನದ ಕಾರ್ಯಕ್ರಮ. ಈ ಕೆರೆಗಳ ಪುನಶ್ಚೇತನದ ಕಾರ್ಯಕ್ರಮ 2016ರಿಂದ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಈ ಕಾರ್ಯಕ್ರಮಗಳನ್ನ ಕೈಗೆತ್ತಿಕೊಳ್ತದೆ. ಈ ಕಾರ್ಯಕ್ರಮದ ಹೆಸರೇ ವಿಶೇಷತೆ ಇದೆ, ನಮ್ಮೂರು ನಮ್ಮ ಕೆರೆ. ಈ ನಮ್ಮೂರು ನಮ್ಮ ಕೆರೆ ಕಾರ್ಯಕ್ರಮ ಒಂದು ಜನಸಹಭಾಗಿತ್ವದ ಕಾರ್ಯಕ್ರಮ. ಇಲ್ಲಿ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಈ ಕೆರೆಗಳ ಪುನಶ್ಚೇತನದ ಕೆಲಸವನ್ನ ಮಾಡ್ತದೆ, ಹೂಳೆತ್ತುವ ಕೆಲಸವನ್ನ ಮಾಡ್ತದೆ. ಆದ್ರೆ ಕೇವಲ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಕೆಲಸ ಮಾಡಿದ್ರೆ ಆವಾಗ ಅದು ನಮ್ಮೂರಿನ ಕೆರೆ ಅನ್ನುವಂತ ಭಾವನೆ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಕೇವಲ ಹೆಸರಲ್ಲಿ ಮಾತ್ರ ನಮ್ಮೂರು ನಮ್ಮ ಕೆರೆ ಅಂತ ಹೇಳಿ ನಾವು ಬಳಸ್ಕೊಂಡ್ರೆ ಸಾಕಾಗಲ್ಲ. ಜನರ ಸಹಭಾಗಿತ್ವ ಬೇಕು, ಗ್ರಾಮ ಪಂಚಾಯತಿನ ಸಹಭಾಗಿತ್ವ ಬೇಕು. ಈ ರೀತಿ ಅಧ್ಯಕ್ಷರು ಮತ್ತು ಕೆರೆ ಸಮಿತಿಯ ಅಚ್ಚುಕಟ್ಟು ಪ್ರದೇಶದ ರೈತರ ಸಹಭಾಗಿತ್ವ ಬೇಕು, ಊರ ಹಿರಿಯರ ಸಹಭಾಗಿತ್ವ ಬೇಕು, ಅವರ ಮಾರ್ಗದರ್ಶನ ಬೇಕು. ಇವರೆಲ್ಲರನ್ನ ಒಟ್ಟಿಗೆ ಸೇರಿ ಕೆರೆ ಅಭಿವೃದ್ಧಿ ಸಮಿತಿಯನ್ನ ಮಾಡಿ ಈ ಕೆರೆಗಳ ಪುನಶ್ಚೇತನ ಮಾಡುವಂತ ಒಂದು ಕೆಲಸ ಈ ಕಾರ್ಯಕ್ರಮದ ಮೂಲಕ ನಡೀತದೆ. ನಾವು ನಮ್ಮ ರಾಜ್ಯದಲ್ಲಿ ಒಂದು ಮಾಹಿತಿ ಇದೆ, ಸುಮಾರು 36,000ಕ್ಕಿಂತ ಹೆಚ್ಚು ಕೆರೆಗಳಿದಾವೆ ನಮ್ಮ ರಾಜ್ಯದಲ್ಲಿ ಅಂತ ಹೇಳಿ. ಆದ್ರೆ ಇವತ್ತು ಎಷ್ಟು ಕೆರೆಗಳು ಉಳ್ಕೊಂಡಿದ್ದಾವೆ ಅಂತ ಕೇಳಿದ್ರೆ ನಮ್ಗೆ ಲೆಕ್ಕಕ್ಕೆ ಸಿಗಲ್ಲ. ಯಾಕೆಂದ್ರೆ ನೀವು ಬೆಂಗಳೂರಲ್ಲಿ ಬಹಳ ದೊಡ್ಡ ಬಸ್ ಸ್ಟ್ಯಾಂಡ್ ಇದೆ, ಮೆಜೆಸ್ಟಿಕ್, ನೀವು ಕೇಳಿದ್ದೀರಿ. ಆ ಕೆರೆ ಆಗಿರುವುದು ಎಲ್ಲಿ ಅಂತ ಕೇಳಿದ್ರೆ ಒಂದು ಸುಂದರವಾದ ಕೆರೆಯನ್ನ ಮುಚ್ಚಿ ಅದರ ಮೇಲೆ ಇವತ್ತು ಬಸ್ ಸ್ಟ್ಯಾಂಡ್ ಆಗಿದೆ. ಇದು ನಮ್ಮ ರಾಜಧಾನಿಯ ಕೇಂದ್ರ ಭಾಗದಲ್ಲಿ ಕಂಡುಕೊಂಡಿರುವಂತಹ ಒಂದು ಸತ್ಯ. ಇನ್ನು ಬೇರೆ ರಾಜ್ಯದ ಬೇರೆ ಬೇರೆ ಭಾಗಗಳಲ್ಲಿ ಈ ರೀತಿ ಸಾರ್ವಜನಿಕರಿಗೆ, ಜನಸಾಮಾನ್ಯರಿಗೆ ಅನುಕೂಲ ಆಗುವಂತ ಕೆರೆ ಇವತ್ತು ಕಣ್ಮರೆ ಆಗ್ತಾ ಹೋಗ್ತಾ ಇದೆ. ಸೊ ಈ ರೀತಿಯ ಕೆರೆಗಳು ಎಷ್ಟೋ ಕಡೆಗಳಲ್ಲಿ ಅತಿಕ್ರಮಣ ಆಗಿದ್ರೆ ಇನ್ನೆಷ್ಟೋ ಪ್ರದೇಶಗಳಲ್ಲಿ ಅದು ತಿಪ್ಪೆಗುಂಡಿ ಆಗಿದೆ.
ಊರಲ್ಲಿ ಏನಾದ್ರೂ ಕಟ್ಟಡಗಳನ್ನ ಏನಾದ್ರೂ ಬಿಚ್ಚಿಸಿ ಅವರು ಹೊಸ ಕಟ್ಟಡ ಮಾಡ್ತಾರೆ ಅಂತ ಆದ್ರೆ ಕಟ್ಟಡದ ಎಲ್ಲಾ ವೇಸ್ಟ್ ಎಲ್ಲಿ ಬರ್ತದೆ ಅಂತ ಹೇಳಿದ್ರೆ ಕೆರೆಗೆ ಬರ್ತದೆ. ನಾನು ಎಷ್ಟೋ ಕಡೆ ನೋಡಿದ್ದೇನೆ, ಊರಲ್ಲಿ ಕೋಳಿ ತ್ಯಾಜ್ಯ ಇದ್ರೆ, ಕಸಾಯಿಖಾನೆಗಳು ಏನಾದ್ರೂ ಇದ್ರೆ ಅದರ ಎಲ್ಲ ತ್ಯಾಜ್ಯ ತಕೊಂಡ್ ಬಂದು ಇಲ್ಲಿ ಹಾಕೋರು. ಊರಲ್ಲಿ ಇರುವಂತಹ ಗಟಾರ ನೀರು ಏನಾದ್ರೂ ಇದ್ರೆ ಅದು ಮತ್ತೆ ಕೆರೆಗೆ ಹರಿಸ್ಬಿಡೋರು. ಅಂದ್ರೆ ಊರಲ್ಲಿ ಏನು ಬೇಡದ ವಸ್ತುಗಳಿದಾವೆ ಅಂತ ಕೇಳಿದ್ರೆ ಅದಷ್ಟು ಕೆರೆಯಲ್ಲಿ ಬಂದು ತುಂಬಿಕೊಳ್ತದೆ. ಆಮೇಲೆ ಜಾಲಿ ಗಿಡ ಬೆಳೀತದೆ, ಮರ ಗಿಡಗಳೆಲ್ಲ ಕೆರೆಯಲ್ಲಿ ಬೆಳೆದು ಅದೊಂಥರ ಕೆರೆ ಅನ್ನುವಂತ ರೀತಿಯಲ್ಲಿ ನಮ್ಗೆ ಕಾಣ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಈ ಕೆರೆಗಳನ್ನ ಕಟ್ಟಿದವರು ಯಾರು ಅಂತ ಕೇಳಿದ್ರೆ ನಮ್ಗೆ ಆಶ್ಚರ್ಯ ಆಗ್ತದೆ. ಎಷ್ಟೋ ಕಡೆಗಳಲ್ಲಿ ರಾಜ ಮಹಾರಾಜರು ಕಟ್ಟಿರುವಂತ ಸ್ವಲ್ಪ ಕೆರೆಗಳಿದಾವೆ, ಆದ್ರೆ ತೀರ ಬಡವರೇ ಕಟ್ಟಿರುವಂತ ಎಷ್ಟೋ ಕೆರೆಗಳಿದಾವೆ, ಹೆಣ್ಮಕ್ಳೇ ಕಟ್ಟಿರುವ.